Hi hello guys, ಎಲ್ಲರೂ ಹೇಗಿದ್ರು? ಅಂತೂ ಸೂಪರ್ ಇದ್ದೀನಿ. ಇವತ್ತು ವ್ಲಾಗ್ ಇವಾಗ ಶುರು ಮಾಡಿ ನಾನು ನಿಮ್ಮ Ganavi Vijay. ಒಂದೊಂದು ಲೈಕ್ ಮಾಡಿ, ವಿಡಿಯೋನ ಫುಲ್ ಒಡೆ ಸ್ಕಿಪ್ ಮಾಡಲೇ. ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ KFC ಮಾಡ್ತಾಯಿದ್ದೀನಿ. ನನಗೆ ಗೊತ್ತಿರೋಂಗೆ ಅದೇನು ರೆಸಿಪಿ ಏನು ತೋರಿಸ್ಕೊಯ್ತಿಲ್ಲ, ಏಕೆಂದರೆ ಏನೇ ಮೊಟ್ಟೆ ಇಲ್ಲಲ್ಲಿ ಮಾಡೋಕೆ ಹೋಗ್ತಿದ್ದೆ, ಅದು ಮೊಟ್ಟೆ ಎಲ್ಲ ಚೆನ್ನಾಗಿ ಬರ್ತಿದ್ದಿಲ್ಲ. ಹಾಗೆ ಇವಾಗ ಮೊಟ್ಟೆ ತರಿಸಿ ಮತ್ತೇನೆ ಮಾಡ್ತಾಯಿದ್ದೀನಿ. ಅಲ್ಲ ಸ್ವಲ್ಪ ಮಾಡಿದೆ, ಸ್ವಲ್ಪ ಮೊಟ್ಟೆ ಹಾಕಿ ಮಾಡ್ತಾಯಿದ್ದೀನಿ. ಮೊಟ್ಟೆ ಇಲ್ದಾಗ ನನ್ನ ಮಕ್ಕಳು ಕೊಟ್ಬಿಟ್ಟು ಮೊಟ್ಟೆ ಹಾಕ್ಕೊಂಡು ನಾವು
ಹೆಂಗೈತೆ ನೋಡಿ ಗೈಸ್ ಇದು.
ನಮ್ಮನೆಯವರು ಎಷ್ಟು 5:30ಗೆ ಮನೆಕೊಂಡವರು 7 ಗಂಟೆಗೆ ಎದ್ದಿದ್ದಾರೆ ಗೈಸ್. ಅಷ್ಟು ನಿದ್ದೆ ಮಾಡಿದ್ದಾರೆ.
ಇವತ್ತು ಭಾನುವಾರ ಎಲ್ಲ ಗೊತ್ತು, ಮನಸ್ಸಿಗೆ ಭಾನುವಾರ ಅನ್ನೋದು ಗೊತ್ತಾಗ್ಬಿಡುತ್ತೆ, ಚೆನ್ನಾಗಿ ನಿದ್ದೆ ಬರುತ್ತೆ. ಮಿಕ್ಕಿ ದಿನ ನಿದ್ದೆ ಬರಲ್ಲ ಗೈಸ್, ಏನೋ ಗೊತ್ತಿಲ್ಲ ನಂಗೆ.
ಅದೇ ಬೆಳಿಗ್ಗೆನೂ ಅಷ್ಟೇ 11:30ಗೆ 11 ಗಂಟೆಗೇನೋ ಎದ್ರು.
ಬೆಳಗ್ಗೆನೂ ಅಷ್ಟೇ, ಮಿಕ್ಕಿ ದಿನ 9 ಗಂಟೆಗೆ ಎದ್ದೋಗ್ಬಿಡುವೆ. ಅದು ಯಾಕೆ ಗೊತ್ತಿಲ್ಲ, ಸರಿ ನಿದ್ದೆ ಬರಲ್ಲ ಗೈಸ್. ಭಾನುವಾರ ಮಾತ್ರ ಚೆನ್ನಾಗಿ ನಿದ್ದೆ. ಯಾಕೆ ಹೇಳಿ, ಇವಾಗ ರಾತ್ರಿ ನಿದ್ದೆ ಬರಲ್ಲ ನನಗೆ, ಬೆಳಗ್ಗೆ ಬೇಗ ಎದ್ದೇಳ್ಬೇಕು. ಅಯ್ಯೋ ಯಪ್ಪ,
ಇವಾಗ ಮಾಡ್ಕೊಡ್ತಾ ಇದ್ದೀನಿ KFCನ.
7:30 ಆಗಿದೆ ನೋಡಿ. ಇಲ್ಲಿ ಕಬಾಬ್ ಕಾಲು ಸಿಕ್ಕಿದ್ರಲ್ಲ, ಅದನ್ನೇ ಇಲ್ಲಿ ಹಾಕ್ಬಿಟ್ಟು ನೀರಲ್ಲಿ ತೊಳ್ಕೊತಾರೆ ಫಸ್ಟು, ಐಸ್ ನೀರಲ್ಲಿ.
ಅದು ಸೀದೋಗ್ಬಿಡ್ತೀವಿ ನಾನು ನೋಡ್ಕೊಂಡ್ಯಾ. ಇಲ್ಲೆಲ್ಲ ಇದಾಗ್ಬಿಟ್ಟಿದೆ ಗೈಸ್.
ಬ್ಯಾಕ್ಗ್ರೌಂಡ್ ಮೆಸಿ ಮೆಸಿ ತಲೆ ಕೆಡಿಸ್ಕೊಬಿಡಿ. ಒಂದು ಲೋಟ ಟೀ ಬೇಕು ಅಂದೆ, ಅದಕ್ಕೆ ಹಾಲು ಕಾಯಿಸ್ತಾ ಇದ್ದಾರೆ, ಸುಟ್ಟೋಯ್ತೆ.
ಅದನ್ನೆಲ್ಲ ಇಗ್ನೋರ್ ಮಾಡ್ಬಿಡಿ.
ಆಮೇಲೆ ಇದ್ರ ಜೊತೆಗೆ ಒಂದು ರೆಸಿಪಿ ಮಾಡೋಕ್ಕೆ ಇಟ್ಕೊಂಡಿದ್ದಾರೆ, ತೋರಿಸ್ತೀವಿ ಅದನ್ನು. ನಮ್ಮ ನವಿ ಮಾಡೋ ಚಿಕನ್ ಫ್ರೈ ಯಾವ ಥರ ಮಾಡ್ತಾರೆ ಅಂತ
ಫ್ರೈ, ಚಿಕನ್ ಫ್ರೈ ನಮ್ಮ ಮಕ್ಳಲ್ಲಿ ತಿನ್ಕೊಂಡ್ ಕೂತಿದ್ದಾರೆ.
ನೋಡಿ ಇಲ್ಲಿ.
ಅರೆ ಸೀದೋಗ್ಬಿಟ್ಟಿದೆ ಗೈಸ್ ಅದು.
ಇಷ್ಟು ಚೆನ್ನಾಗೈತೆ ಮಕ್ಳಿಗೆ ಚೆನ್ನಾಗೈತೆ ಉಪ್ಪು ಖಾರ ಎಲ್ಲ. ಇದು ಚೆನ್ನಾಗಿದೆ ಅಂತ ಏನು ಚೆನ್ನಾಗಿಲ್ಲ ಅನ್ನಂಗೇನಿಲ್ಲ,
ಸೀದೋಗಿದೆ ಅಂತ ಏನಿಲ್ಲ, ಒಂದ್ ಸ್ವಲ್ಪ ಅದು ಮೇಲ್ಗಡೆ ಕಾಣುತ್ತೆ.
ಹಂಗೇನೆ ಇರ್ಬೇಕದು. ನೋಡಿ ಗಾಯ್ಸ್, ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಮ್ಮ ನವಿಗೆ ಅವಾಗಲಿಂದ ಹೇಳ್ತಾ ಇದ್ದೀನಿ ಟೀ ಕಾಯಿಸ್ಕೊಡು ಅಂತ. ಇರ್ರಿ, ವೆಯ್ಟ್ ಮಾಡ್ರಿ, ಕಾಯಿಸ್ಕೊಡ್ತೀನಿ ಕಾಯಿಸ್ಕೊಡ್ತೀನಿ ಅಂದ್ಬಿಟ್ಟು ಇವಾಗ ಕೊನೆಗೂ ಕಾಯಿಸಿದ್ದಾರೆ. ಇವಾಗ ಕೊಡಿ ಕುಡಿಯೋಣ. ಅದ್ರ ಜೊತೆಗೆ KFCನೂ ಮಾಡಿದ್ದಾರೆ. KFC ಚೆನ್ನಾಗಿ ಮಾಡೋದು ಕಲ್ತ್ಕೊಂಡ್ಬಿಟ್ಟು ಪಾ ಅಷ್ಟೊಂದು ಕೊಟ್ಬಿಟ್ರೆ ಏನಾಗಬೇಕು ನನ್ನ ಬಾಡಿ, ನನ್ನ ದೇಹ, ನನ್ನ.
ಎಲ್ಲರಿಗೂ, ನೀವು ಒಬ್ರಿಗೆ ಅಲ್ಲ.
ಹೌದಾ, ನಾನೆಲ್ಲ ನಾನು ಒಬ್ಬನಿಗೆ ಅನ್ಕೊಂಬಿಟ್ಟೆ ಗೈಸ್. ಟೇಸ್ಟ್ ಮಾಡ್ತೀನಿ ಒಂದೇ ಒಂದು, ಹಂಗೆ ಕೈಲಿ ಇಟ್ಕೊ, ಟೇಸ್ಟ್ ಮಾಡ್ಬಿಟ್ಟು ನಿಂಗೆ ಹೇಳಿ. ಸುಡ್ತಾ ಇದೆ ಗೈಸ್.
ಸುಟ್ಟ ಪಾಪು ಸುಟ್ಟ.
ನಿನ್ ಥರನೇ ಇದೆ ಪಾಪ.
ಹಂಗ ಹೆಂಗಂದ್ರೆ ತಿಳ್ಕೊಳ್ಳೋಣ.
ಹೆಂಗಾದ್ರು
ನನಗೆ ನಾನು ಚೆನ್ನಾಗಿದ್ದೀನಿ ಅಂದ್ರೆ ನಾನು ಚೆನ್ನಾಗಿದ್ದೆ ಅಂತಾನೆ ಅರ್ಥ.
ಇದು ಸೂಪರ್ ಆಗೈತೆ ನಿನ್ ಥರ. ಕೊಟ್ಟಿ ಕೊಡು. ವಾವ್, ಸೂಪರ್ ಗೈಸ್, ನಮ್ಮ ನವಿ ಥರ ಸೂಪರ್. ಜಾಸ್ತಿ ಬಿಲ್ಡಪ್ ಕೊಡ್ತೀನಿ ಅನ್ಕೊಬಿಡಿ ಗೈಸ್, ಅವಳು ತುಂಬ ಚೆನ್ನಾಗವಳೆ, ಅಡುಗೆನೂ ತುಂಬ ಚೆನ್ನಾಗಿ ಮಾಡ್ತಾಳೆ, ಟೀನೂ ಚೆನ್ನಾಗಿ ಕಾಯಿಸ್ತಾಳೆ. ಆಹಾ, ನಮ್ಮ ನವಿ ಥರನೇ ತುಂಬ ಸ್ವೀಟ್ ಹಾಕಿದ್ದಾಳೆ ನೋಡಿ ಗೈಸ್. ತಪ್ಪು ಮಾಡೋದು ಮಾಡ್ಬಿಡ್ತಾನೆ, ಇಲ್ಲಪ್ಪ ಇಲ್ಲಪ್ಪ ಇಲ್ಲಪ್ಪ, ಕೊಡ ಇಲ್ಲಿ ಕೋಲ. ತಪ್ಪು ಮಾಡಿದೆ ತಾನೆ, ಇಡಿ ಕೈ ಇಡಿ.
ಕೈ ಹಿಡಿ, ಕೈ ಹಿಡಿ. ತಪ್ಪು ಮಾಡಿದ್ಯಾ, ಒದೆ ಬೀಳಲೇಬೇಕು. ಮಾಡಿದ್ಯಾ ಈಗ ಆಲ್ರೆಡಿ ಮಾಡಿದ್ಯಲ್ಲ, ಅದಕ್ಕೆ ಒದೆ ಬೀಳಲೇಬೇಕು. ಇಡೀ ಕೈ. ಅಣ್ಣ ನೋಡಿ ಎಲ್ಲೋಗಿದ್ದಾನ, ಅವ್ನಿಗೆ ಬೀಳುತ್ತದೆ. ಇಡೀ ಕೈಯ ಇಡೀ. ತಪ್ಪು ನೀನು ಈಗ ಆಲ್ರೆಡಿ ಮಾಡಿದ್ಯಾ? ಮಾಡಿದ್ಯಲ್ಲ ಮಗನ, ಇವಾಗ ಈಗ ಆಲ್ರೆಡಿ ಮಾಡಿದ್ಯಾ ತಪ್ಪು ನೀನು. ಕಡ್ಡಿ ಇದೆಯಲ್ಲ ಗೈಸ್, ಆ ಕಡ್ಡಿ ಮುಚ್ಚುಳನ ತಗೊಂಬಿಟ್ಟು ಆ ಕಡ್ಡಿನೆಲ್ಲ ಚೆಲ್ಲಕ್ಕೆ ಪ್ಲಾನ್ ಮಾಡ್ತಾ ಇದ್ದಾನೆ.
ನಾನು ತಪ್ಪು
ಕೊಡು. ತಪ್ಪು ಮಾಡಿದ್ಯಲ್ಲ ಈಗ ಆಲ್ರೆಡಿ. ಇಡೀ ಕೈ ಇಡಿ.
ತಪ್ಪು ಮಾಡಲ್ಲ ನಾನು.
ಮಾಡಿದ್ಯಾ?
ತಪ್ಪು ಮಾಡಲ್ಲ.
ಯಾರು ಯಾರು ಹೇಳ್ಕೊಟ್ಟಿದ್ ತಪ್ಪು ಮಾಡಕ್ ನಿನಗೀಗ? ಅಣ್ಣನ ಅಮ್ಮನ? ಅಮ್ಮ ಅಲ್ವಾ? ಇದ್ರೊಳಗೆ ಆಲ್ರೆಡಿ ನೀರು ತುಂಬಿಟ್ಟಿದ್ದಾನೆ ಗೈಸ್. ನಾನು ಏನಿದು ಇಷ್ಟೊಂದು ಭಾರ ಆಗೈತಲ್ಲ ಅಂತ ಇದು. ಇದು ತಪ್ಪಲ್ವಾ?
ತಪ್ಪು ಮಾಡಲ್ಲ.
ಮಾಡಿ ಇಡೀ ಕೈಯ, ಇಡೀ ಕೈಯೇ
ತಪ್ಪು ಮಾಡಲ್ಲ ನಾನು.
ಈಗ ಇಡಿಯಪ್ಪ ಕೈ. ಆಲ್ರೆಡಿ ನೀರು ತುಂಬಿದ್ಯಲ್ಲ, ಅದೇ ತಪ್ಪು. ಇಡೀ ಕೈಯ ಪ್ಲೀಸ್ ಇಡಿ ಮಗನೆ.
ತಪ್ಪು ಮಾಡಲ್ಲ ನಾನು.
ಸಾರಿ ಕೇಳು, ತಪ್ಪಾಯ್ತು.
ತಲೆ ತಪ್ಪ ತಪ್ಪೆಲ್ಲ ಮಾಡಲ್ಲ.
ಇನ್ನೊಂದ್ಸಲ ಮಾಡಲ್ಲ, ತಪ್ಪು.
ತಪ್ಪು.
ಒಂದೇ ಒಂದೇ ಹೊಡಿತೆ, ಒಂದೇ ಒಂದು ಹೊಡಿತೀನಿ. ಇಡೀ ಕೈಯ ಒಂದೇ ಒಂದೇ ಇಟ್ಟು ಅಷ್ಟೇ.
ಎಲ್ಲ.
ನೀರು ಯಾಕೆ ತುಂಬಿದೆ ಇದ್ರೊಳಗೆ?
ಎಲ್ಲ.
ಕಡ್ಡಿ ಒಳಗೆ ನೀರು ಯಾಕೆ ತುಂಬಿದೆ?
ಎಲ್ಲ.
ಯಾರು ತುಂಬಿದ್ದಿದ್ ನೀರ?
ಇಲ್ಲ.
ನೋಡಿ ಗೈಸ್, ಇವಾಗ ಅವ್ರ ಅಣ್ಣನ ಈ ನೀರು ತುಂಬಿದ್ ಯಾರಿದು?
ಎಲ್ಲ. ಎಲ್ಲ.
ನೋಡ್ದೆ, ಈ ನೀರು ತುಂಬಿದ್ ಯಾರು?
ಎಲ್ಲ.
ಈ ನೀರು ತುಂಬಿದ್ ಯಾರು?
ಅಮ್ಮ.
ಹಾ,
ಅಮ್ಮ.
ನಿಜ ಹೇಳು, ನಿಜ ಹೇಳು. ಯಾರೇ ನೀರು ತುಂಬಿದ್ ನವಿ?
ನಂಗೆ ಅನ್ಕೊಳ, ನಾನು ಅವ್ರನ್ನೇ ನೋಡ್ಕೊಂಡ್ ಕೂತ್ಕೊಳ್ಳ, ನಾನು ನೀರು ತುಂಬಿರೋದು ಯಾರು ಅಂತ ಅನ್ಕೊಂಡ್ರಿ.
ನಿಜ ಹೇಳ್ರ, ಯಾರು ತುಂಬಿದ್ ನಿಜ ಹೇಳಿ ಇವಾಗ.
ಅಮ್ಮ.
ಕೇಳ್ಕೊಂಡ?
ಹೇ ಕಡ ನಾನೇನೋ?
ಆ ಯಾರೋ ತುಂಬಿದ್ದು? ಯಾರು ತುಂಬಿದ್ ನೀರು?
ತಂದೆ ತಂದೆ.
ನೀರ್ ಯಾರು ತುಂಬಿದ್ದು? ಚಡ್ಡಿ ಹಾಕೊಂಡಿದ್ದು ಗೊತ್ತು. ಯಾರು ನೀರು ತುಂಬಿದಿರೊಳಗೆ ಅದೇಳು. ಅಮ್ಮನಾ?
ಅಮ್ಮ.
ಹೊಡೆಯ ನಮ್ಮಂಗೆ ಮಾಡ್ತಾ
ಸಾರಿ.
ನೋಡಿ ಗೈಸ್, ಬೆಳಗ್ಗೆಯಿಂದ ನಮ್ಮ ನವಿ ಕಷ್ಟಪಟ್ಟು ಮಾಡಿದ್ರಲ್ಲ ಅಡುಗೆನ, ಅದಕ್ಕೆ ಇವಾಗ ಅವ್ರಿಗೆ ಸ್ವಲ್ಪ ರೆಸ್ಟ್ ಕೊಟ್ಬಿಟ್ಟು ನಾನು ಅಡುಗೆ ಡಿಪಾರ್ಟ್ಮೆಂಟ್ ನಾನು ತಗೊಂಡಿದ್ದೀನಿ, ವಹಿಸ್ಕೊಂಡಿದ್ದೀನಿ. ನಮ್ಮ ನವಿಗೆ ಕ್ಲೀನಿಂಗ್ ಕೆಲಸ ಕೊಟ್ಟಿದ್ದೀನಿ, ಮನೆ ಕ್ಲೀನ್ ಮಾಡೋದು, ಪಾತ್ರೆ ತೊಳೆಯೋದು. ಸೊ ಹಾಗೆ ನವಿ, ಕಲರ್ಸ್ ಕನ್ನಡದಲ್ಲಿ ನಾಳೆ ಬಿಗ್ ಬಾಸ್ ಅಪ್ಡೇಟ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾಳೆ 4 ಗಂಟೆಗೆ ಗೈಸ್. ನಾಳೆ 4 ಗಂಟೆ ಅಂದರೆ ನೀವು ಆಲ್ಮೋಸ್ಟ್ ನೋಡಿರ್ತೀರ ಅನ್ಸುತ್ತೆ, ತೋರಿಸ್ತಾ ಇದ್ದಾರೆ, ಪ್ರೆಸ್ ಮೀಟ್ ಇದೆ ಅಂತವ. ಸೊ ಬಿಗ್ ಬಾಸ್ ಬರ್ತಾ ಇದೆ, ನೀವು ಎಷ್ಟು ಎಕ್ಸೈಟ್ ಆಗಿದ್ದೀರಾ? ಸುದೀಪ್ ಸಾರ್ನೇ, ಹೌದು, ಸುದೀಪ್ ಸಾರೇ ನಡೆಸ್ಕೊಡ್ತಾರಾ ಇಲ್ವೋ ಅನ್ನೋದು ಗೊತ್ತಿಲ್ಲ.
ಒಬ್ರೊಬ್ರಿಗೆ ಇಷ್ಟ ಆಗಲ್ಲ, ಒಬ್ರೊಬ್ರಿಗೆ ಇಷ್ಟ. ನಮ್ಗೆ ಇಷ್ಟ, ಅದಕ್ಕೆ ನಾವು ಹೇಳ್ತಾ ಇದೀವಿ.
ಮೋಸ್ಟ್ಲಿ ನಡೆಸ್ಕೊಡ್ತಾರೆ ಅವರೇನೆ. ಹೋಗಿ ರಿಕ್ವೆಸ್ಟ್ ಮಾಡ್ತಾರೆ ಇವ್ರು ಕಲರ್ಸ್ ಕನ್ನಡದವ್ರು. ಹೋದ ವರ್ಷನೇ ಹೇಳಿದ್ರಲ್ವಾ, ನಾನು ರಿಸೈನ್ ಲೆಟರ್ ಕೊಟ್ಟಿದ್ದೀನಿ, ಅವ್ರು ಇನ್ನೂ ಅಕ್ಸೆಪ್ಟ್ ಮಾಡಿಲ್ಲ ಅಂತ. ಸೊ ಇದ್ರೂ ಹಂಗೆ ಕ್ಯಾನ್ಸಲ್ ಆಗಿ ಮತ್ತೆ ಅವರೇ ಹೋಸ್ಟ್ ಮಾಡ್ತಾರೆ ಅಂತ ಅನ್ಸುತ್ತೆ. ಅವ್ರು ಮಾಡಿದ್ರೇನೆ ಚಂದ ಬಿಗ್ ಬಾಸಿಗೆ ನೋಡೋಕ್ಕೆ. ಅವ್ರ ಥರ ಮಾತಾಡೋಕ್ಕೆ ಇನ್ನೊಬ್ರ ಕೈಲಿ ಬರ್ಬೋದೇನೋ, ಬಟ್ ಅಷ್ಟು ಕರೆಕ್ಟಾಗಿ ಮಾತಾಡೋಕ್ಕೆ ಇನ್ನೊಬ್ರ ಕೆಲ ಸಾಧ್ಯ ಇಲ್ಲ. ಅದು ಸುದೀಪ್ ಸಾರೇ ಬರಬೇಕು. ನಮಗೆ ಸುದೀಪ್ ಸರ್ ಅಂದರೆ ತುಂಬ ಇಷ್ಟ. ಸುದೀಪ್ ಸರ್ ಬಂದ್ರೇ ಚೆನ್ನಾಗಿ ಓಡುತ್ತೆ ಇನ್ನು ಬಿಗ್ ಬಾಸ್ ಶೋ ಅಂತ ನಮ್ಮ ಅನಿಸಿಕೆ. ಸೊ ನೋಡೋಣ, ನಾಳೆ ಗೊತ್ತಾಗುತ್ತೆ. ಇನ್ನು ಇವಾಗಿನ ಎಷ್ಟು, ಇವಾಗಿನ ಜೂನು, ಅದು ಬರೋದು ಸೆಪ್ಟೆಂಬರ್ ಅಕ್ಟೋಬರ್ಗೆ ಆಲ್ಮೋಸ್ಟು ಬಿಗ್ ಬಾಸ್ ಬರೋದು. ಈ ಸಲ ಬೇಗನೆ ಅಪ್ಡೇಟ್ ಕೊಡ್ತಾ ಇದ್ದಾರೆ. ನೋಡಬೇಕು, ನಾಳೆ 4 ಗಂಟೆಗೆ ಇದೆ ತೋರಿಸ್ತಾ ಇದ್ದಾರೆ ಕಲರ್ಸ್ ಕನ್ನಡದಲ್ಲಿ. ಬಟ್ ಇದೆಯೋ ಇಲ್ವೋ, ಕ್ಯಾನ್ಸಲ್ ಆಗುತ್ತೋ ಬರುತ್ತೋ ಗೊತ್ತಿಲ್ಲ ಕನ್ಫರ್ಮ್ ಆಗಿ. ನಾಳೆ 4 ಗಂಟೆಗೆ ಅಂತ ಹೇಳಿದ್ದಾರೆ. ಆಲ್ಮೋಸ್ಟ್ ನಾವು ಈ ವಿಡಿಯೋ ಅಪ್ಲೋಡ್ ಆಗೋಷ್ಟೊತ್ತಿಗೆ ಅದು ಗೊತ್ತಾಗಿರುತ್ತೆ ನಮಗೆ. ನಾಳೆ ಸಂಜೆ ಬರ್ತೀವಿ ವ್ಲಾಗು ನಿಮಗೆ. ನಮ್ಮ ನವಿಗೆ ನಾನು ಹೆಲ್ಪ್ ಮಾಡ್ಕೊಡೋಣ ಅಂತ ಅಡುಗೆ ಮನೆಗೆ ಬಂದಿದ್ದೀನಿ. ಮಕ್ಕಳಿಬ್ರು ಒಳಗಡೆ ಕೂತಿದ್ದಾರೆ, ಸುಮ್ಮನೆ ಸೈಲೆಂಟಾಗಿ ಕೂತಿದ್ವಿ ಅಂತ ಶ್ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಸುಮ್ಮನೆ ಸೈಲೆಂಟಾಗಿ ಕೂತಿದ್ದಾರೆ. ನಾನು ಇಲ್ಲಿ ಚಿಕನ್ ರೆಸಿಪಿ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದಲೇ ಚಿಕನ್ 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 3 ಟೈಮ್ ಆಗೋಯ್ತು. ಚಿಕನ್ ತಿಂದಮೇಲೆ ಸ್ವಲ್ಪ ಆರಾಮ ಅನಿಸ್ತೈತೆ ನನಗೆ. ಬೆಳಗ್ಗೆ ಎಲ್ಲ ನನಗೆ ಆಗ್ತಾನೆ ಇರಲಿಲ್ಲ. ಅದು ತಿಂದಮೇಲೆ ಸ್ವಲ್ಪ ಇದು ಮೂಗು ಫುಲ್ಲು ಬ್ಲ್ಯಾಕ್ ಆಗಿತ್ತಲ್ಲ ಗೈಸ್, ಅದೆಲ್ಲ ಬಿಟ್ಟಿದೆ. ಅದು ಮೋಸ್ಟ್ಲಿ ಶೀತಕ್ಕೇನೆ ಬ್ಲ್ಯಾಕ್ ಆಗಿತ್ತು ಅಂತ, ಹೀಟಲ್ವ ಚಿಕನ್, ಅದು ಸ್ವಲ್ಪ ಲೂಸ್ ಆಗಿದೆ ಇವಾಗ ಮೂಗು. ಅದಕ್ಕೆ ನಮ್ಮ ನವಿ ಮತ್ತೆ ಕೇಳಬೇಕು.
ಲೂಸ್ ಮೂಗ್ ಲೂಸ್.
ನಮ್ಮ ನವೀನ ಅಷ್ಟೇ ಗೈಸ್, ನಮ್ಗೆ ಹುಷಾರಿಲ್ಲ ಅಂದರೆ ಚಿಕನ್ ತಿಂದರೆ ನಂಗೆ ಹುಷಾರಾಗೋದಂತ ಅವಳು ಹೇಳ್ತಾಳೆ. ಸೊ ಹಂಗೆ ನಮ್ಮ ಪರಿಸ್ಥಿತಿ. ಇವಾಗ ಚಿಕನ್ ಫ್ರೈ ಮಾಡ್ತೀನಿ. ಮೊನ್ನೆ ತೋರಿಸಿದ್ನಲ್ಲ ಗೈಸ್ ರೆಸಿಪಿ, ಅದೇ ಥರ ನಮ್ಮ ನವಿಗೆ ತುಂಬ ಇಷ್ಟ ಆ ಥರ ಮಾಡೋದು. ಅದಕ್ಕೆ ನಾನು ಕೈಲಿ ಮಾಡಿಸ್ಕೊತಾ ಇದ್ದಾರೆ. ಇಲ್ಲಿ ನೀರು ಕುಡಿತಾ ಇದ್ದಾರೆ, ಸುಸ್ತಾಗ್ಬಿಟ್ಟಿದ್ದಾರೆ ಕೆಲಸ ಮಾಡಿ. ಇಲ್ಲಿ ಮಾಡ್ತಾ ಇದ್ದೀನಿ, ಬರೀ ತೋರಿಸ್ತೀನಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಚಿಕನ್ ಹಾಕತ್ತಾ ಇದ್ದೀನಿ. ನನಗೆ ಕುಕಿಂಗ್ ಮಾಡೋದು ತುಂಬ ಇಷ್ಟ ಗೈಸ್. ನಮ್ಮ ಮನೆ ಹೊರಗಡೆ ಜಾಗ ಇದೆ, ಹೊರಗಡೆ ಮಾಡ್ಬೋದು ಕುಕಿಂಗ್ ವಿಡಿಯೋಸು.
ಅಲ್ಲಿ ಇದನ್ನ
ಬಟ್ ನಮ್ಮ ಮನೆ ಓನರು ಒಪ್ಪಿಗೆ ಕೊಡಲ್ಲ ಗೈಸ್. ಅವ್ರು ಒಪ್ಪಿಗೆ ಕೊಟ್ಟಿದ್ರೆ ಹೊರಗಡೆನೆ ಮಾಡ್ತಿದ್ವಿ. ಪಾಪು ದೊಡ್ಡ ಪಾತ್ರೆ ಬೇಕಾಯ್ತಾನೆ ಇದು.
ಆಯ್ತಾ?
ನೋಡು ಸಾಲ್ತಿಲ್ಲ,
ಅಲ್ಲಿ ಐತೆ ತಗೊಳ್ಳಿ, ಬ್ಲ್ಯಾಕ್ ಕಲರ್ ಸುರ್ಕೊಳ್ಳಿ.
ಚಿಕ್ಕದಕ್ಕೆ ಹಾಕ್ಬಿಟ್ಟಿದೀವಿ, ಸಾಲ್ತಿಲ್ಲ ಗೈಸ್. ದೊಡ್ಡ ಪಾತ್ರೆ ಬೇಕು. ಈ ಪಾತ್ರೆಯಿಂದ ಈ ಪಾತ್ರೆಗೆ ಪಲ್ಟಿಸ್ತಾ ಇದೀವಿ. ಅದು ಸ್ವಲ್ಪ ಕಾಯಿಲೆ ಅಲ್ಲ ಪಾತ್ರೆ ಇಟ್ಕೊಂಡ್ರೆ ಸುರೀರಿ ಹಂಗೆ.
ಕೈ
ಅದಕ್ಕೊಂಚೂರು ಆಯಿಲ್ ಹಾಕ್ತೀರಾ?
ಬೇಡ.
ಇದರೆಲ್ಲ ಇದೆಯಲ್ವಾ, ನಿಧಾನ ಹಾಕಿ. ನಿಜ ಹೇಳ್ಬೇಕಂದ್ರೆ ಊಟ ಮಾಡಬೇಕು ಅಂತ ನಾನು ಅನಿಸ್ತಾ ಇಲ್ಲ ಗೈಸ್, ಆದ್ರೂ ಮಾಡ್ತಾ ಇದೀವಿ ರೆಸಿಪಿನ.
ಮಾಡಿದ್ರ ಅಂತ ಅಷ್ಟೇನೆ. ತಿಂದ್ರೆ ನಮ್ಮನೆಯವ್ರು ಒಬ್ರೇ, ರಾತ್ರಿ ಹೊತ್ತು ಊಟ ಮಾಡ್ಲಿಲ್ಲ ಮನ್ಗಲ್ಲ ಅವರು.
ಊಟ ಮಾಡಲೇಬೇಕು.
ಚೂರಾರ ತಿನ್ಲೇಬೇಕು. ಇನ್ನು ನಾವು ತಿನ್ನಲ್ಲ, ಹೊಟ್ಟೆ ತುಂಬಿದ್ರು.
ನೋಡಿ ಗೈಸ್, ಚಿಕನ್ ರೆಡಿಯಾಗಿದೆ ಇವಾಗ, ಡ್ರೈ ಚಿಕನ್. ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ರೆಸಿಪಿ ಮಾಡ್ತಾಯಿದ್ದೀನ. ಅಲ್ಲಿ ನಮ್ಮ ನವಿ ಮತ್ತು ನಮ್ಮ ಮಕ್ಕಳು ಇಬ್ಬರೂ ಮೂರು ಜನ ಮಲ್ಕೊಂಡು ಟಿವಿ ನೋಡ್ತಾ ಇದ್ದಾರೆ ಇಲ್ಲಿ. ಹಾಯ್ ಮಕ್ಕಳ, ಯಾರಿಷ್ಟ?
ಹೇಳಲ್ಲ.
ಫಿಲಮ್ ನೋಡ್ತಾ ಇದ್ದಾರೆ, Yuddhakanda, Amazon Prime light. Okay, ನೋಡಿ ನೋಡಿ ನೋಡಿ, ನಾನು ಮೂರು ಜನ ಮಕ್ಕಳಿಗೆ ತಿನ್ನಿಸ್ತಾ ಇದ್ದೀನಿ. ಒಂದು ಮಗು, ಎರಡು ಮಗು, ಇನ್ನೊಂದು ಮಗು ಇಲ್ಲಿದೆ. ಸೊ ನಾನೇ ತಿನ್ನಿಸ್ಬೇಕಂತ ಅವ್ರಿಗೆ, ನನ್ನ ಕೈಯಾರೆ ನಾನು ಮಾಡಿರೋ.
ಅಲ್ಲ, ಆ ಹುಡ್ಗ ಸಣ್ಣ ಹುಡ್ಗ ಹೆಂಗ್ ಕೂತೈತೆ, ಇದ್ ನನ್ ತೊಡೆ ಮೇಲೆ ಬಂದ್ ಕೂತ್ಕೊಳ್ಳುತ್ತೆ.
ಹಾಂ, ಇದು ಅದಕ್ಕಿಂತ ಸಣ್ಣ ಹುಡುಗ ಇದು. ಚೆನ್ನಾಗೈತೆ ಮಕ್ಕಳ? ಅಮ್ಮ ಮಾಡ, ಅಪ್ಪ ಮಾಡಿದ್ದು ಅದು ಬೇಕಾ?
ನಾನು
ಹ್ಞೂ, ಖಾರ ಆಯ್ತಾ? ಉಪ್ಪು ಮಾಡು, ಉಪ್ಪು ಮಾಡು.
ಅಪ್ಪ
ಹೇಗಿದೆ ನೋಡಿ. ಈ ಊಟ ಮಾಡಿ ನಿಮಗೆ ಬೆಳಗ್ಗೆ ಸಿಗ್ತೀವಿ ನಾವು, ಓಕೆನಾ?
ನೋಡಿ ನೆಕ್ಸ್ಟ್ ಡೇ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದೀವಿ. ನಮ್ಮ ಮನೆಯವ್ರು ಬೆಳಗ್ಗೆಯಿಂದ ಡ್ಯೂಟಿಗೆ ಹೋಗಿ ಇವಾಗ ಬಂದಿದ್ದಾರೆ. ನಮ್ಮ ಮಕ್ಳಲ್ಲಿ ಕೂತ್ಕೊಂಡು ಐಸ್ ಕ್ರೀಮ್ ತಿಂತಾ ಇದ್ದಾರೆ. ನಮ್ಮ ಮನೆಯವರು ತಗೊಂಡ್ ಕೊಟ್ಟಿದ್ದಾರೆ, ಐಸ್ ಕ್ರೀಮ್ ಬೇಕು ಬೇಕು ಅಂತ ಹಠ ಮಾಡಿ ಅದಕ್ಕೆ ತಗೊಂಡ್ ಕೊಟ್ಟಿದ್ದಾರೆ. ನಾವಮ್ಮ ನೋಡ್ತೀರಾ, ಸ್ಕಿಪ್ ಮಾಡಿ ನೋಡಮ್ಮ ನೀನು. ಆಮೇಲೆ ನನಗೆ ಬೈಬೇಡ, ನಾನು ಏನಿದ್ರು ನಿಮ್ಮ ಮಳಿಗೆ ಫೋನ್ ಮಾಡ್ಬಿಟ್ಟು ತಗೊಂಡ್ ಕೊಡ್ಬೇಡಿ. ಅಲ್ಲಿದ್ದಾಗ ಅವ್ರು ತಗೊಂಡ್ ಕೊಡ್ತಾರೆ ಗೈಸ್, ಅದು ಒಂದು ಪ್ರೀತಿ ಅವ್ರಿಗೆ. ಇವ್ರು ನಾನೇನಾದ್ರು ಕೊಡ್ಸಿದ್ರೆ ಇವ್ರೇನು ಕೊಡ್ಸಿದ್ರೆ ಬೇಡ ಮಕ್ಳಿಗೆ ಶೀತ ಆಗುತ್ತೆ ಅಂತಾರೆ. ಇಲ್ಲಿ ಇರ್ತಾರಲ್ಲ, ಹೆಂಗ್ ನೋಡ್ಕೋತಾಳೋ ಏನೋ ಅನ್ನಂಗೇನೋ ಗೊತ್ತಿಲ್ಲ. ಒಳ್ಳೆ ಅಮ್ಮ ಕೊಡಿಸ್ಬೇಡ ಐಸ್ ಕ್ರೀಮ್ ಕೊಡಿಸ್ಬೇಡ ಐಸ್ ಕ್ರೀಮ್ ಕೊಡಿಸ್ಬೇಡ ಅಂತ ಬೈತಾ ಇರ್ತಾರೆ. ಒಬ್ಬಿಟ್ಟನ್ನ ಹೂರ್ಣ ತಗೊಬಂದಿದ್ದು ಊರಿಂದ, ಅದನ್ನ ಮಾಡಿದೀನಿ. ಚೆನ್ನಾಗಿದೆ ಗೈಸ್. ನಮ್ಮ ಮನೆಯವ್ರಿಗೆ ಚೆನ್ನಾಗಿಲ್ಲ, ನನಗೆ ಚೆನ್ನಾಗಿದೆ.
ನಿಜ ಚೆನ್ನಾಗೈತಾ?
ಚಪಾತಿ ತಿನ್ನಕ್ಕೆ ಅಂತ
ನೋಡಿ ಗೈಸ್, ಇದಕ್ಕೆ ಇದಾಕಿಲ್ಲ, ಏನೋ ಅರ್ಶಿನ ಹಾಕಿಲ್ಲ. ನೋಡೋಕ್ಕೆ ಚಪಾತಿ ಥರನೇ ಐತೆ ಅಲ್ವಾ ಗೈಸ್ ಇದು?
ಅದೇ ಆಗ್ತಿರೋದು.
ನೋಡೋಕ್ಕೆ ಚಪಾತಿ ಥರ ಇದೆ, ತಿನ್ನಕ್ಕೂ ಚಪಾತಿ ಥರನೇ ಇದೆ, ಟೇಸ್ಟು ಚಪಾತಿ ಥರನೇ ಇದೆ. ಒಬ್ಬಿಟ್ಟಿಗೆ ಹೋಗ್ಬಿಟ್ಟು ಉಪ್ಪು ಹಾಕಿದಾಳೆ ಗೈಸ್.
ನಾನು ಯಾವ್ದೋ ಸ್ವೀಟ್ ರೆಸಿಪಿ ನೋಡಿದ್ರೆ ಅದಕ್ಕೆ ಚುಂಟ ಉಪ್ಪು ಹಾಕ್ತಾರೆ ಗೈಸ್.
ಹ್ಮ್
ಅದಕ್ಕೆ ನಾನು ಇದಕ್ಕೊಂಚೂರು ಉಪ್ಪು ಹಾಕೋಣ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇಷ್ಟು ಚುಂಟನ ಹಾಕಿರೋದು.
ಹ್ಮ್
ಅದು ಏನ್ ಅಷ್ಟೊಂದೇನು ಉಪ್ಪಿಲ್ಲ ಗೈಸ್, ಮಾಮೂಲಿ ಚಪಾತಿ ತರ ಹಪ್ಳೈತೆ.
ಅದು ಹೂರ್ಣ ಎಲ್ಲಿಲ್ವೋ ಅಲ್ಲೆಲ್ಲ ಉಪ್ಪು, ಹೂರ್ಣ ಇರೋದವ ಉಪ್ಪಿಲ್ಲ.
ಉಪ್ಪು ಹಾಕ್ತಾರೆ ಏನು ಕಾಣಿಸ್ಕತ್ತಲ್ಲ.
ಹ್ಮ್
ನೀನು ನಂಗೆ ಐಸ್ ಕ್ರೀಮ್ ಕೊಟ್ಟ?
ಕೊಡು ಅವರಿಬ್ರು ಕೊಡು, ಒಬ್ಬಿಟ್ಟು ಕೊಡ್ತೀನಿ.
ನಿನಗೆ ಒಬ್ಬಿಟ್ಟು ಬೇಕು ಅಂತಿದ್ಯಲ್ಲ, ಹೋಗು ಪ್ಲೇಟ್ ಹಾಕೊಡ್ತೀನಿ.
ಏನ್ ಮಗನೇ?
Ice cream.
ಯಾರು ತಂದಿದ್ದು?
ಅಮ್ಮ ಮಲಲೆ.
ಹ್ಞೂ.
ಅಪ್ಪ ಕೇಮ್ ತತ್ತು.
ಅಪ್ಪ ಕ್ರೀಮ್ ತತ್ತಲ್ವಾ?
ಕೇಮ ತತ್ತು.
ಅಪ್ಪನ ಎಷ್ಟು ಪ್ರೀತಿ ಮಾಡ್ತೀನಿ ನೀನು?
ಅಪ್ಪ ಅಮ್ಮನ ರಾಜಿ ಇಬ್ಬರು.
ಯಾರು ಇಷ್ಟ ನಿಂಗೆ?
ಅಮ್ಮ ಅಪ್ಪ.
ಯಾರೋ ಒಬ್ರು ಹೇಳು, ಒಬ್ಬರ ಹೆಸರು.
ಅಪ್ಪ ಅಮ್ಮ.
ಒಬ್ಬರ ಹೆಸರು ಹೇಳ್ಬೇಕು.
ಅಪ್ಪ ಅಮ್ಮ.
ಇಲ್ಲ ಇಲ್ಲ, ಇತ್ತಾಗ ಅಪ್ಪ ಹೇಳ್ಬೇಕು, ಇಲ್ಲ ಅಮ್ಮ ಹೇಳ್ಬೇಕು.
ಅಮ್ಮ. ಅಪ್ಪ.
ಐಸ್ ಕ್ರೀಮ್ ತಂದ್ಕೊಟ್ಟಿದ್ದು ಮರ್ತೋಯ್ತಾ? ಬೆಳಗ್ಗೆ ಅಮ್ಮ ಹೊಡೆದ್ಲು, ಅದು ಮರ್ತೋಯ್ತಾ?
ಅಪ್ಪ.
ಯಾರಿಷ್ಟ ಖುಷಿ?
ಅಪ್ಪ.
ಕೊಡು ಒಬ್ಬಿಟ್ಟು, ಕೊಡು ಕೊಡು ಒಬ್ಬಿಟ್ಟ ಕೊಡು.
ಅಮ್ಮ.
ಯಾರಿಷ್ಟ?
ಅಮ್ಮ.
ಅಣ್ಣ ಅಂತ.
ಯಾರಿಷ್ಟ?
ಅಮ್ಮ. ಅಮ್ಮ.
ನಿಜ ಹೇಳು.
ಅಮ್ಮ ಅಂತ.
ಅಪ್ಪನ ಕಂಡ್ರೆ ನಿಂಗೆ ಇಷ್ಟ ಇಲ್ವಾ?
ಇಲ್ಲ.
ಮತ್ತೆ ಐಸ್ ಕ್ರೀಮು
ಐಸ್ ಕ್ರೀಮ್ ಇಲ್ಲ.
ಖಾಲಿ ಐತಲ್ಲ ಅದಕ್ಕ?
ಬೇಡ.
ನಾಳೆ ಖುಷಿಗೆ ಮಾತ್ರ ತಂದು ಕೊಡ್ತೀನಿ ಹಂಗಾರೆ.
ಕ್ರೀಮಮ್ಮ.
ಹ್ಞೂ, ಮತ್ತೆ ಅಪ್ಪ ಇಷ್ಟ ಇಲ್ಲ ಅಂತ ಇದೆಯಾ?
ಅಪ್ಪನೇ ಇಷ್ಟ ಅಂದ್ಬಿಡು.
ಅಪ್ಪನೇ ಇಷ್ಟ.
ಅಮ್ಮ ಕೊಟ್ರೆ ಮಾತ್ರ ಹೇಳೋದಾ?
ಸುಳ್ಳೆ.
ಸುಳ್ಳು ಹೇಳ್ದ?
ಹ್ಮ್.
ನಿಜ ಹೇಳಿ ಇವಾಗ, ಯಾರಿಷ್ಟ?
ಅಪ್ಪ. ಅಪ್ಪ.
ಹ್ಞೂ, ನಾಳೆ ಇಬ್ರಿಗೂ ಬರ್ತಾ ಐಸ್ ಕ್ರೀಮ್ ತರ್ತೀನಿ, ಓಕೆನಾ? ಓಕೆನಾ?
ಓಕೆ.
ಹ್ಞೂ.
ನಂಗೆ papaya ice cream.
Papaya ice ಕ್ರೀಮಾ?
ಹ್ಞೂ.
ಅದೆಲ್ಲಿ ಬರುತ್ತೋ?
Papaya flavour ice cream.
Papaya ಬೇಕಾ, ಹಣ್ಣು ಬೇಕಾ?
ಅಲ್ಲ,
ಹ್ಞೂ
ಪಪಾಯ ಕ್ರೀಮು.
ಹ್ಞೂ, ಆಯಿತು ತರ್ತೀನಿ. ತಿಂದ್ಬಿಟ್ಟು ಇವಾಗ ABCD ಬರೆಯೋಕೆ ಹೋಗು, ಓಕೆ?
Strawberry ನಮ್ದು
ಅಪ್ಪ.
ಸ್ಟ್ರಾಬೆರಿ ಜ್ಯೂಸ್ ಬೇಕು ಜಾಸ್ತಿ, ಅದನ್ನೇ ತಾನೇ ಮಾಡೋದು.
ಸರಿ, ಓಕೆ. ನಮಗೆ ಕಾಫಿ ಕಾಯಿಸ್ಕೊಡಿ. ಒಬ್ಬಿಟ್ಟು ತಿಂದು ಸ್ವೀಟ್ ಆಗೋಯ್ತು ಬಾಯೆಲ್ಲ.
ಚಕ್ಲಿ ಇತ್ತು ಎಲ್ಲ ನಿಮ್ಮ ಮಕ್ಕಳು ತಿನ್ಕೊ.
ಹ್ಞೂ, ಖಾರ ಖಾರವಾಗಿ ಏನಾರು ಕೊಡಿ ಒಂಚೂರು.
No, no, no.
Okay, ನಮ್ಮ ಮನೆಯವ್ರಿಗೆ ದೋಸೆ ಬೇಕಂತೆ ಗೈಸ್, ಅದಕ್ಕೆ ದೋಸೆ ಬರ್ಕೊಡ್ತಾ ಇದ್ದೀನಿ ನೋಡಿ. ಒಂದಾಗಿದೆ.
ತಿನ್ಬೇಕು, ಹೊಟ್ಟೆ ಹಸಿತಾ. ಆಷಾಢ ಅಲ್ವಾ, ಜಾಸ್ತಿ ಹೊಟ್ಟೆ ಹಸಿತೈತಿ, ಗಾಳಿ ಬೀಸೋದಕ್ಕೆ.
ಹೌದಾ? ನೋಡಿ ನಮ್ಮ ಮಕ್ಳಿಗೂ ದೋಸೆ ಬೇಕಂತೆ.
ಬೇಗ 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 ಕೊಡಿ, ತಿಂದ್ಬಿಟ್ಟು. ಓಕೆ, ಇವತ್ತಿನ ವಿಡಿಯೋ ಎಂಡ್ ಮಾಡಿ ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್.
ಸೀದೋಯ್ತು ಪಾಪು ಬೇಗ.
Bye bye.